ವಿಶೇಷವಾಗಿ ಈ ಬಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಅದರಲ್ಲೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ನಿರೀಕ್ಷೆಯನ್ನು ನಾವು ಬಯಸಿದ್ವಿ. ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಬೊಮ್ಮಾಯಿ ಸರ್ಕಾರ ಇರಬೇಕಾದ್ರೆ ಏನು 70 ಕೋಟಿಯನ್ನು ರೇಷ್ಮೆ ಒಂದು ಮಾರುಕಟ್ಟೆಗೆ ಹೈಟೆಕ್ ಮಾರುಕಟ್ಟೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದರು. ಅದರ ಹೊರತಾಗಿ ಈ ಬಜೆಟ್ನಲ್ಲಾಗಲಿ ಹಿಂದಿನ ಬಜೆಟ್ನಲ್ಲಾಗಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದೇ ಅನುದಾನವನ್ನು ಕೊಟ್ಟೇ ಇಲ್ಲ. ನಮ್ಮ ಶಾಸಕರಾದಂತಹ ರವಿಕುಮಾರ್ ಅವರು ಇದರ ಬಗ್ಗೆ ಅನೇಕ ಬಾರಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದರೂ ಸಹ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಸ್ಪಂದನೆಯು congress ಸರ್ಕಾರದಿಂದ ಬಂದಿಲ್ಲ. ಕೇವಲ ಅವರ ಶಾಸಕರಿರ್ತಕ್ಕಂಥ ಕ್ಷೇತ್ರಗಳಿಗೆ ಹಾಗೂ ಅವರಿಗೆ ಯಾರು ಬೇಕಿದ್ದಾರೋ ಹಾಗೂ ಅವರ ಯಾರು ಮತ ಬ್ಯಾಂಕಿಂಗ್ ಇದೆಯೋ ಅಂಥ ಕ್ಷೇತ್ರಗಳನ್ನು ಮಾತ್ರ ಟಾರ್ಗೆಟ್ ಮಾಡಿ ಅಲ್ಲಿಗೆ ಅನುದಾನವನ್ನು, ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಈ congress ಸರ್ಕಾರ ಮಾಡಿದೆ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಹೇಳಬೇಕು ಅಂತೇಳಿದ್ರೆ ಒಂದು ಮಲತಾಯಿ ಧೋರಣೆಯನ್ನೇ ತೋರಿದ್ದಾರೆ. ಯಾಕಂತೇಳಿದ್ರೆ ಇಲ್ಲಿ ಏನು ಜನತಾದಳದಿಂದ ಶಾಸಕರಾಗಿದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಇವರು ನಮ್ಮ ಕ್ಷೇತ್ರಕ್ಕೆ ಯಾವುದೇ ಅನುದಾನವನ್ನು ಕೊಟ್ಟಿಲ್ಲ. ಹಾಗಾಗಿ ಇದನ್ನು ಖಂಡಿತವಾಗಿಯೂ ನಮ್ಮ ಕ್ಷೇತ್ರ ಜನ ಸುಮ್ಮನೆ ಇರೋದಿಲ್ಲ. ಮುಂಬರುವ ದಿನಗಳಲ್ಲಿ ಈ congress ಸರ್ಕಾರಕ್ಕೆ ತಕ್ಕ ಮಟ್ಟಿಗೆ ತಕ್ಕ ಕಾಲದಲ್ಲಿ ಬುದ್ಧಿಯನ್ನು ಕಲಿಸ್ತಾರೆ. ಯಾಕಂತೇಳಿದ್ರೆ ಇದು ಯಾವೊಬ್ಬ ಸಾರ್ವಜನಿಕನೂ ಒಪ್ತಕ್ಕಂಥ ಕೆಲಸ ಅಲ್ಲ. siddaramaiah ನವರು ಈ ಥರದ ಕೆಲಸವನ್ನು ಮಾಡಬಾರ್ದು. ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗಾಗ್ಬಿಟ್ಟು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಈ ಬಜೆಟ್ನಲ್ಲಿ ತುಂಬ ಅನ್ಯಾಯ ಅಂತೂ ಆಗಿದೆ. ಏನು ಇವತ್ತು ರಾಜ್ಯ ಸರ್ಕಾರ, congress ಸರ್ಕಾರ siddaramaiah ನವರ 16ನೇ ಬಜೆಟ್ನಲ್ಲಿ ನಾವು ಹೆಚ್ಚಿನ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ವಿ, ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಆದರೆ ಇವತ್ತಿನ ಬಜೆಟ್ ನೋಡಿದಾಗ ಕೇವಲ ಇದು ಒಂದು ಅಲ್ಪಸಂಖ್ಯಾತರಿಗೆ ಸೀಮಿತವಾದಂತಹ ಬಜೆಟ್ ಅನ್ನೋ ಒಂದು ರೀತಿ ಬಜೆಟ್ನ ಮಂಡನೆ ಮಾಡಿದ್ದಾರೆ. ಕೇವಲ ಅವರ ವೋಟ್ ಬ್ಯಾಂಕಿಂಗೋಸ್ಕರ ಅವರು ಈ ಬಾರಿ ಸರ್ಕಾರ ರಚನೆ ಮಾಡಲು ಅವರು ಕೊಟ್ಟಿರ್ತಕ್ಕಂತಹ ಓಟಿನ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ಇವತ್ತಿನ ದಿವಸ siddaramaiah ನವರು ಈ ಬಜೆಟ್ನ ಮಂಡನೆ ಮಾಡಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟು ಸಂಪೂರ್ಣ ಝೀರೋ, ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ನಾವು ಈ ಬಜೆಟ್ನಲ್ಲಿ ಪ್ರತ್ಯೇಕವಾಗಿ ಹಿಂದುಳಿದ ವರ್ಗಗಳವರಿಗೆ, SC STಗೆ ಪ್ರಮುಖವಾಗಿ ಈ ಬಜೆಟ್ನಲ್ಲಿ ವಿಶೇಷವಾದ ಅನುದಾನವನ್ನು ಕೊಡ್ತಾರೆ. ಈಗಾಗಲೇ ಏನು ವಾಲ್ಮೀಕಿಗೆ ಸಮುದಾಯಕ್ಕೆ ಸಂಬಂಧ.